ರಸ್ತೆ ಗುಂಡಿ ಮುಚ್ಚುವುದಕ್ಕೆ ಗುತ್ತಿಗೆದಾರರು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಕೈ ಸರ್ಕಾರದಿಂದ ಕಾಮಗಾರಿ ಹಳೆ ಬೆಲ್ಲ ಪೆಂಡಿಂಗ್ ಆಗಿದೆ. ರಸ್ತೆ ಗುಂಡಿ ಮುಚ್ಚೋದಕ್ಕೆ ಗುತ್ತಿಗೆದಾರರು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಕೈ ಸರ್ಕಾರದಿಂದ ಕಾಮಗಾರಿ ಹಳೆ ಬಿಲ್ ಪೆಂಡಿಂಗ್ ಆಗಿದೆ. ಮತ್ತೆ ಗುಂಡಿ ಮುಚ್ಚಿ ಬಿಲ್ ಕೊಟ್ರೆ ಪೇಮೆಂಟ್ ಆಗಲ್ಲ. ಸರ್ಕಾರದ ವಿರುದ್ಧ ಗುತ್ತಿಗೆದಾರರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಳೆದ ವರ್ಷ 2 ವರ್ಷದಿಂದ 2400 ಕೋಟಿ ಬಾಕಿ ಬರಬೇಕಿದೆ. ಇವರಿಗೆ ನಯಾ ಪೈಸೆ ಕೂಡ ಗುತ್ತಿಗೆದಾರರ ಕೈ ಸೇರಿಲ್ಲ. ನಗರ ಪಾಲಿಕೆಯ ಪ್ರತಿ ಟೇಬಲ್ಗೂ ಕಮಿಷನ್ ಅನ್ನ ನೀಡಬೇಕು. ಗುಂಡಿ ಮುಚ್ಚೋದಕ್ಕೆ ಗುತ್ತಿಗೆದಾರರಿಗೆ ಒತ್ತಡವನ್ನ ಹಾಕ್ತಾ ಇದ್ದಾರೆ. GBAದಲ್ಲಿ ಟೇಬಲ್ ಜಾಸ್ತಿ ಮಾಡಿ ಕಮಿಷನ್ ಹೆಚ್ಚಳ ಆಗ್ತಾ ಇದೆ. ಈಗಾಗಲೇ ಪಾಲಿಕೆಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ರಸ್ತೆ ಗುಂಡಿ ಮುಚ್ಚೋದಕ್ಕೆ ಗುತ್ತಿಗೆದಾರರು ಹಿಂದೇಟನ್ನ ಹಾಕ್ತಾ ಇದ್ದಾರೆ.